ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಟ್ಯೂಸ್ಡೇ ವ್ಲಾಗ್. ನಾನೊಂದು ಸ್ವಲ್ಪ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಊರಿಗೆ ಹೋಗಿದ್ದೆ, ಹೊಸಕೋಟೆ ಹತ್ರ ಕುರುಬರಳ್ಳಿ ಅಂತ ಇದೆಯಲ್ವ, ಅಲ್ಲಿ ಊರಬ್ಬ ಇತ್ತು, ನಾನು ಅಲ್ಲಿಗೆ ಹೋಗಿದ್ದೆ. ಅವತ್ತಿನ ವೀಡಿಯೋ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಇವತ್ತು ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಊರಬ್ಬ ಅಂತೂ. ಅಂದರೆ ನಾನು ಇದೇ ಫಸ್ಟ್ ಟೈಮ್ ಅಲ್ಲಿ ಊರಬ್ಬಕ್ಕೆ ಹೋಗಿದ್ದಿದ್ದು. ಮನೆ ಹತ್ರನೇ ಶೋ ಗಿಡ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ, ರೋಸ್ ಗಿಡ, ಶೋ ಗಿಡ ಎಲ್ಲ ತುಂಬಾ ಚೆನ್ನಾಗಿದೆ. ಊರಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು ಅಲ್ಲಿ. ಅಂದರೆ ಮಂಗಳವಾರ ದಿವಸ ಬೆಳಗ್ಗೆ ಸಹನ ಇದ್ದಾಳಲ್ಲ, ಸಹನಂಗೂ ಬಾಯಿ ಬೀಗ ಚುಚ್ಚಿಸೋದಿತ್ತು. ಅವತ್ತು ತಂಬಿಟ್ಟಿನ ಆರತಿ ಐತೆ ದೊಡ್ಡಮ್ಮ ದೇವಿಗೆ. ಅವತ್ತಿನ ದಿನ ಊರಲ್ಲಿ ಯಾರ್ಯಾರಿಗೆ ಹರಕೆ ಇದೆಯೋ ಹರಕೆ ಮಾಡ್ಕೊಂಡಾರೆ ಎಲ್ಲರೂ ಬಾಯಿ ಬೀಗ ಚುಚ್ಚಿಸ್ಕೊಳ್ಳೋ ಥರ ಒಂದು ಪ ಪದ್ಧತಿ. ಅಂದರೆ ಆಗಿನ ಕಾಲದಿಂದನೂ ಇತ್ತಂತೆ ಅದು. ಇವಾಗ ಅದನ್ನು ಹಾಗೆ ರೂಢಿ ಮಾಡ್ಕೊಂಡು ಈ ಈ ಇದರಲ್ಲೂ ಇವಾಗ ಎಲ್ಲರೂ ಚುಚ್ಚಿಸ್ಕೋತಾರ ಅಂತಂದರೆ ಆಶ್ಚರ್ಯ ಆಗೋದು. ದೇವಿ ಮಹಿಮೆನೋ ಪವಾಡನೋ ಏನು ಅಂತ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿ ಎಲ್ಲರೂ ಪ್ರತಿಯೊಬ್ಬರೂ ಬಾಯಿ ಬೀಗ ಚುಚ್ಚಿಸ್ಕೊಂಡಿದ್ರು ಅಂತಂದರೆ ಒಂದು ಸ್ವಲ್ಪನೂ ಸಹ ರಕ್ತ ಬಂದಿಲ್ಲ, ಏನೂ ಇಲ್ಲ. ತುಂಬಾ ಒಂದು ಸೈಡ್ ಫುಲ್ಲು ಹೋಲ್ ಮಾಡಿ ಒಳಗಡೆಯಿಂದ ಬಾಯಿಂದ ತೆಗೆದು ಈ ಸೈಡು ಲಾಕ್ ಥರ ಮಾಡಿ ಬಾಯಿ ಬೀಗ ಚುಚ್ಚಿದ್ದಿದ್ದು. ಆದರೆ ಈಗಿನ ಈಗಿನ ಕಾಲದಲ್ಲಿ ಮಕ್ಕಳು ಎಲ್ಲರೂ ಸಹ ಆ ಕಡೆ ತುಂಬಾ ನಂಬಿಕೆ ಇದೆ. ಆರುನೂರು ಮನೆ ಇದೆ, ಎಂಟು ನೂರು ಜನ ಏನೋ ಬಾಯಿ ಬೀಗ ಚುಚ್ಚಿಸಿದ್ದಿದೆ ಈ ಸಾರಿ. ಕಾಲೇಜ್ಗೆ ಹೋಗೋರು ಇರ್ಬೋದು, ಎಲ್ಲರನ್ನೂ ಪ್ರ ಈ ಮೂಢನಂಬಿಕೆ ಅಂದ್ಕೊಂಡು ಕೆಲವೊಬ್ಬೊಬ್ಬರು ಅದೆಲ್ಲ ಮಾಡೋದೇ ಇಲ್ಲ. ನಾವು ಹೋಗೋಷ್ಟರಲ್ಲೆಲ್ಲ ನಾವು ಹೋಗೋದಕ್ಕೆ ಒಂದು ಗಂಟೆ ಆಗೋಗಿತ್ತು. ಒಂದು ಗಂಟೆಯಲ್ಲಿ ಸಹನಂಗೆಲ್ಲ ಬಾಯಿ ಬೀಗ ಚುಚ್ಚಿದ್ರು. ಅತ್ತಿಗೆಯವ್ರ ಅತ್ತಿಗೆ ಇದ್ದಾರಲ್ಲ, ಅವ್ರ ಅಣ್ಣನ ಮಗನ ಮಗ್ಳಿಗೆ ಮನೆಯಲ್ಲಿ ಬಾ ಸಹನಿಗೆ ಬಾಯಿ ಬೀಗ ಚುಚ್ಚಿದ್ರು. ತಮ್ಮನ ಮಗನಿಗೆ ಬಾಯಿ ಬೀಗ ಚುಚ್ಚಿಸ್ಬೇಕು ಅಂತ ಹೇಳಿದರು. ನಾವು ಇದು ನೋಡಬೇಕು ಅಂತಲೇ ತ ಅವ್ರ ಮನೆ ಹತ್ರ ಬಂದ್ವಿ. ಬಂದು ನೋಡೋ ಅಷ್ಟರಲ್ಲಿ ದೇವಸ್ ಐನೂರು ಊರು ಊರೊಳಗಡೆಯಿಂದ ಒಬ್ಬೊಬ್ರಿಗೆ ಎಲ್ಲರೂ ಚುಚ್ಚಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಿದ್ದು. ಬೆಳಗ್ಗೆ ಒಂಬತ್ತು ಗಂಟೆಗೆ ಪಾಪ ಅವ್ರು ಸ್ಟಾರ್ಟ್ ಮಾಡಿರೋದು ಬಾಯಿ ಬೀಗ ಚುಚ್ಚೋದಕ್ಕೆ. ನಾವು ಮಧ್ಯಾಹ್ನ ಒಂದು ಗಂಟೆಗೆ ಹೋಗಿದ್ದು. ಅಲ್ಲಿ ಹೋಗಿ ನಾವು ಒನ್ ಅವರ್ ಎರಡು ಅವರ್ ಆದ್ರೂ ಇನ್ನು ಅರ್ಧ ಊರಲ್ಲಿ ಅರ್ಧ ಊರು ಅಷ್ಟೇ ಬಾಯಿ ಬೀಗ ಚುಚ್ಚಿದ್ದಾಗಿದ್ದಿದ್ದು. ಮ ಪ್ರತಿಯೊಂದು ಮನೇಲೂ ಒಬ್ಬರು ಇಬ್ಬರು ಮೂವರು ಈ ಥರ ಬಾಯಿ ಬೀಗ ಚುಚ್ಚಿಸ್ಕೋತಾನೆ ಇದ್ದರು. ಬಂದು ಅವರು ಪುರೋಹಿತರಂತೂ ಪಾಪ ಮೂರ್ನಾಲ್ಕು ಜನ ಹಿಡ್ಕೊಂಡು, ಇವಾಗ ತುಂಬಾ ಬಿಸಿಲಿದೆಯಲ್ಲ, ಪ್ರತಿಯೊಂದು ಮನೇಲೂ ಅವ್ರಿಗೂ ಹೂವಿನ ಹಾರ ಹಾಕಿ ಎಲ್ಲ ಪೂಜೆ ಎಲ್ಲ ಮಾಡಿಸಿ ಆಮೇಲೆ ಬಾಯಿ ಬೀಗ ಚುಚ್ಚಿಸೋದು. ತುಂಬ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ರು ಅವರು. ಎಲ್ಲ ಮನೆಗೆ ಬಂದು ನಮ್ಮ ಸಂದೀಪನಿಗೂ ಬಾಯಿ ಬೀಗ ಚುಚ್ಚಬೇಕು ಅಂತ ಹೇಳಿ ಚುಚ್ತಾಯಿದ್ರು. ಅಂದರೆ ನಾನು ಅದನ್ನು ನೋಡೋ ಇದರಲ್ಲಿ ವೀಡಿಯೋ ಆನ್ ಮಾಡಿರೋಳು ವೀಡಿಯೋ ಆನೇ ಮಾಡಿರಲಿಲ್ಲ. ವೀಡಿಯೋ ಫೋನ್ ಇಟ್ಕೊಂಡಿದ್ದೀನಿ ವೀಡಿಯೋ ಮಾಡಬೇಕು ಅಂತ ಹೇಳಿ ವೀಡಿಯೋ ಆನೇ ಮಾಡಿರಲಿಲ್ಲ ನಾನು. ಅದೊಂಥರ ಏನೋ ಶಾಕು, ಫಸ್ಟ್ ಟೈಮ್ ನಾನು ಬಾಯಿ ಬೀಗ ಚುಚ್ಚಿದ್ದು ಇಷ್ಟು ಹತ್ರದಿಂದ ನೋಡಿದ್ದು. ಅಂದರೆ ಬೇರೆಯವ್ರು ಮಾಡಿದರು, ನಾನು ಅವ್ರ ಹತ್ರ ವೀಡಿಯೋ ಮೇಲೆ ತೊ ಇಸ್ಕೊಂಡೆ. ಅವ್ನಿಗೊಂದು ಸ್ವಲ್ಪನೂ ನೋವಾಗಿಲ್ಲ, ಒಂದು ಸ್ವಲ್ಪನೂ ರಕ್ತನೂ ಬಂದಿಲ್ಲ. ಮತ್ತು ಇನ್ನೊಂದೇನು ಅಂತಂದರೆ ಬಾಯಿ ಬೀಗ ಚುಚ್ಚಿರ್ತಾರಲ್ಲ, ಅದು ನೆಕ್ಸ್ಟು ಡೇ ಅದು ಓಪನ್ ಮಾಡಿದಾಗೂ ಅದು ತೆಗಿತಾರಲ್ಲ, ನೈಟಲ್ಲೇ ತೆಗಿತಾರೆ. ಕೊಂಡ ಎಲ್ಲ ತೊಳೆದಿದೆ, ಆರತಿ ಎಲ್ಲ ತೊಗೊಂಡೋದ್ಮೇಲೆ ಯಾವಾಗ ಎಲ್ಲರದು ಬಾಯಿ ಬೀಗ ಚುಚ್ಚಿದ್ದು ಎಲ್ಲ ಮುಗಿತೈತೋ, ಊರಲ್ಲಿ ಪೂಜೆ ಎಲ್ಲ ಮುಗಿತೈತೋ, ಅದಾದಮೇಲೆ ಹೋಗ್ಬಿಟ್ಟು ಆರತಿ ದೊಡ್ಡಮ್ಮನ ದೇವ್ರಿಗೆ ಆರತಿ ಕೊಂಡ ಹಾಕಿರ್ತಾರೆ. ಕೊಂಡದಿಂದ ಹೋಗಿ ಆರತಿ ಎಲ್ಲ ಬೆಳಗ್ಕೊಂಡು ಬಂದಮೇಲೆ ಬಾಯಿ ಬೀಗ ಅಲ್ಲೇ ಒಬ್ಬೊಬ್ರದ್ದೇ ಪುರೋಹಿತರು ತೆಗೆದ್ಬಿಡ್ತಾರೆ. ಅಲ್ಲಿ ತನಕನೂ ಬಾಯಲ್ಲಿರುತ್ತೆ. ಅಂದರೆ ಸ್ವಲ್ಪ ಮಾತಾಡೋದು, ಎರಡು ಕಡೆ ಲಾಕ್ ಮಾಡಿದ್ರೆ ಮಾತಾಡೋಕ್ಕಾಗಲ್ವಲ್ಲ ಒಂದು ಸೈಡು. ಅಂದರೆ ಅವ್ರು ಚುಚ್ಬೇಕಾದ್ರೆ ಅವ್ರಿಗೆ ಗೊತ್ತೇ ಆಗಲ್ವಂತೆ, ಅವ್ರ ಮೈ ಮೇಲೆ ದೇವ್ರು ಬಂದಿರೋ ಥರ ಏನೋ ಒಂಥರ ಅನಿಸಿರುತ್ತಂತೆ, ಅವ್ರಿಗೆ ಗೊತ್ತೇ ಆಗೋದಿಲ್ವಂತೆ. ಸ್ವಲ್ಪ ಅಳು ಅಳುನೂ ಇಲ್ಲ, ಏನೂ ಇಲ್ಲ, ನೋವು ನೋವು ಥರ ಏನೂ ಇಲ್ಲ, ಅಷ್ಟು ಸೈಲೆಂಟಾಗಿ ನಿಂತವ್ರು ಬಾಯಿ ಬೀಗ. ನನಗೆ ಶಾಕ್ ಆಯ್ತು ಇದನ್ನು ನೋಡಿ. ಆಮೇಲೆ ನಾವು ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಆರತಿ ತೊಗೊಂಡು ದೇವ್ರ ಹಿಂದೆನೇ ಹೋದ್ವಿ. ಅರಿಶಿನ ನೀರು ಮತ್ತು ಬೇವಿನ ಸೊಪ್ಪು ತೊಗೊಂಡು ಅವ್ರು ಹೋಗೋ ದಾರೀಲಿ ಸ್ವಲ್ಪ ಎರ್ಚ್ಕೊಂಡು ಎರ್ಚ್ಕೊಂಡು ಹೋಗ್ತಾ ಇರಬೇಕು. ಅಂದರೆ ದಾರೀಲಿ ಹೋಗ್ಬೇಕಾದ್ರೆ ಅಂಟು ಮುಂಟೆ ಇರ್ಬೋದು, ಅಥವಾ ಏನಾದರೂ ಇದು ಮಕ್ಳಿಗೆ ಒಂಥರ ಇದಾಗಿ ಇದಾಗುತ್ತೆ ಅಂತ ಹೇಳಿ ಬೇವಿನ ಸೊಪ್ಪಲ್ಲಿ ಸ್ವಲ್ಪ ಅರಿಶಿನ ನೀರನ್ನ ನೆಚ್ಕೊಂಡು ನೆಚ್ಕೊಂಡು ಹೋಗ್ತಾಯಿದ್ರು. ನಾವು ಅವ್ರ ಜೊತೆನೇ ಹೋದ್ವಿ. ತುಂಬ ಜನಕ್ಕೆ ದೇವರೆಲ್ಲ ಬಂದುಬಿಟ್ಟಿತ್ತು. ತುಂಬ ಜನ ಒಂದೊಂದು ಮನೆಗೆ ಹೋಗ್ತಾರಲ್ಲ ಕರ್ ತೊಗೊಬರೋಕ್ಕೆ, ಅಲ್ಲಿ ಮುನೇಶ್ವರ ಅಂತ ಅಣ್ಣ ತಂಗಿ ಮತ್ತು ಜಗಳ ಮಾಡೋದು, ದೊಡ್ಡಮ್ಮ ದೇವಿನೂ ಮತ್ತು ಮುನೇಶ್ವರ ಎಲ್ಲ ಜಗಳ ಮಾಡೋದು, ಆ ಥರ ಎಲ್ಲ ತುಂಬಾ ಚೆನ್ನಾಗಿತ್ತು ಊರಬ್ಬ. ಅಂದರೆ ನಾನು ಪ್ರತಿ ವರ್ಷ ಹೋದಾಗೂ ಬುಧವಾರ ದಿವಸ ಹೋಗೋದು, ಊಟ ಮಾಡ್ಕೊಂಡು ಬರೋದು, ಆ ಥರ ಮಾಡ್ತಾಯಿದ್ವಿ. ಆದರೆ ಈ ಸಾರಿ ನಮ್ಮ ಅತ್ತಿಗೆ ಅವ್ರ ಅತ್ತಿಗೆ ಇದ್ದಾರಲ್ಲ, ಅವ್ರ ಅಮ್ಮ ಅಂತೂ ತುಂಬಾ ಹಿಂಸೆ ಮಾಡಿದರು. ಫಸ್ಟಿಂದನೂ ಹೇಳ್ಕೊಂಡೇ ಬಂದಿದ್ದರು, ಹೊಸಕೋಟೆ ಊರಬ್ಬಕ್ಕೆ ಹೋದಾಗಿಂದ ನಮ್ಮೂರು ಊರಬ್ಬಕ್ಕೆ ಬನ್ನಿರಿ ಬನ್ನಿರಿ, ಮಂಗಳವಾರನೇ ಬನ್ನಿರಿ ಅಂತ. ಸಹ ನಂಗೆ ಬೇರೆ ಬಾಯಿ ಬೀಗ ಚುಚ್ತಾ ಇದ್ರಲ್ವ, ಅದಕ್ಕೋಸ್ಕರ ಆದರೂ ಹೋಗಲೇಬೇಕು ಈ ಸಾರಿ, ಒಂದಿನ ಮುಂದಾಗಿ ಹೋಗಬೇಕು, ನಾವು ನೋಡಬೇಕು ಅಂದ್ಕೊಂಡೇ ಇದ್ವಿ. ಅವಾಗ ನಾವು ಮಂಗಳವಾರ ದಿವಸನೇ ಹೋದ್ವಿ. ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ಸಹ ನನ್ನ ಬಾಯಿ ಬೀಗ ಚುಚ್ಬಿಟ್ಟಿದ್ರು. ನಾವು ಹೋಗಿದ್ದು ಸ್ವಲ್ಪ ಲೇಟಾಯಿತು, ತುಂಬ ದೂರ ಇದೆಯಲ್ಲ, ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟಾಗೋಯಿತು. ಅದಕ್ಕೆ ಸಂದೀಪಂಗೆ ಚುಚ್ಚಬೇಕಾದ್ರೂ ಹೋಗೋಣ ಅಂತ ಹೇಳಿ ಸ್ವಲ್ಪ ಲೇಟಾಗಿ ಹೋದ್ವಿ. ಹೋಗಿ ನೋಡಿದ್ರೆ ಅಲ್ಲಿ ಒಂದೊಂದು ಮನೇಲಿ ಮೂರು ಜನ ನಾಲ್ಕು ಜನ ಎಲ್ಲ ಬಾಯಿ ಬೀಗ ಚುಚ್ಚಿಸ್ಕೋತಾ ಇದ್ದರು. ನಾವು ಇದನ್ನು ಅಂದರೆ ಫಸ್ಟ್ ಟೈಮ್ ನಾನು ಈ ಥರ ಬಾಯಿ ಬೀಗ ಟಿ ವಿನಲ್ಲೆಲ್ಲ ನೋಡಿದ್ದೆ, ಕೇಳಿದ್ದೆ, ಆದರೆ ಕಣ್ಣಲ್ಲಿ ನೋಡಿದ್ದು ಇದೇ ಫಸ್ಟ್ ಟೈಮ್ ನಾನು ಇಷ್ಟು ಹತ್ರದಿಂದ ಬಾಯಿ ಬೀಗ ಚುಚ್ಚೋದು ಇದನ್ನೆಲ್ಲ ನೋಡಿದ್ದು ಇದೇ ಫಸ್ಟ್ ಟೈಮು.
ಜಾಸ್ತಿ ಮನೆಗಳೇ ಅವೆ. ಆರು ಗಂಟೆ ಅಲ್ಲೆಲ್ಲ ಇಲ್ಲ. ಅಂದ್ರೆ ಒಂದೇ ವಾಟ.
ಬಟ್ಲಿಡ್ಕ ನೀನೇನಾಗಲ್ಲ. ಏನೇ ಆಗಲ್ಲ, ದಿಗಿಲ್ ಬೀಳ್ಬೇಡ್ರಿ. ದಿಗಿಲ್ ಬೀಳ್ತಾರಮ್ಮ ಒಂದ್ ಹತ್ತು ಜನ. ಈಗ ಇವ್ರು ಅವನೆತ್ತು ಕಳ್ಸಿದ್ರೆ.
ಕೆಲವೊಬ್ಬೊಬ್ರಿಗಂತೂ ದೇವರೇ ಬಂದುಬಿಟ್ಟಿತ್ತು. ಅವ್ರನ್ನ ಮನೆಗೆ ಕರ್ಕೊಂಡೋಗಿ ಆರತಿ ಎಲ್ಲ ಮಾಡಿ, ಶಾಂತಿ ಎಲ್ಲ ಮಾಡಿ ಆಮೇಲೆ ಅವರು ಅವ್ರನ್ನ ಕರ್ಕೊಬಂದಿದ್ದು. ಅವ್ರು ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿರೋದು. ಪ್ರತಿಯೊಂದು ಮನೇಲೂ ಆರತಿ ಕರ್ಕೊಂಡು ಮತ್ತು ಬಾಯಿ ಬೀಗ ಚುಚ್ಚಿಸ್ಕೊಂಡು ಬರೋದಕ್ಕೆ ನೈಟ್ ಒಂಬತ್ತು ಗಂಟೆ ಆಗಿದೆ. ಅಲ್ಲಿ ತನಕ ಪಾಪ ಬಾಯಿ ಬೀಗ ಚುಚ್ಚಿದವರು ನೀರೊಂದು ಸ್ವಲ್ಪ ಕುಡಿಬೋದಾಗಿತ್ತು, ಜಾಸ್ತಿ ಬಾಯಿ ತೆಗಿಯೋದಕ್ಕೂ ಆಗ್ತಾಯಿರಲಿಲ್ಲ. ನಂತರ ಊಟ ಎಲ್ಲ ಏನೂ ಇಲ್ಲ ಪಾಪ ಅವರು. ನೈಟ್ ಒಂಬತ್ತು ಗಂಟೆ ತನಕ ಹಾಗೇ ಇದ್ದರು. ಆರತಿ ತೊಗೊಂಡು ಕೊಂಡ ಇದಾದಮೇಲೆ ಅವ್ರು ಬಾಯಿ ಬೀಗ ತೆಗೆಸ್ಕೊಂಡು ಬರ್ತಾಯಿದ್ದಿದ್ದು ಒಬ್ಬೊಬ್ಬರೇ. ತುಂಬಾ ಚೆನ್ನಾಗಿತ್ತು. ದೇವಿ ಪವಾಡನೇ ಸರಿ ಇದಂತೂ. ನಾನು ಫಸ್ಟ್ ಟೈಮ್ ಈ ಥರ ನೋಡಿದ್ದು, ತುಂಬಾ ಚೆನ್ನಾಗಿತ್ತು. ಬಾಯಿ ಬೀಗ ಚುಚ್ಚೋರ್ದೆಲ್ಲ ವೀಡಿಯೋ ಮಾಡಬಾರ್ದು ಅಂತ ಹೇಳಿದರು. ನಾನು ಹಾಗೂ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ಎಲ್ಲ ನಮ್ಮಮ್ಮ ದೊಡ್ಡಮ್ಮ ದೇವಿಗೆ ಸೇರ್ಕೊಂಡ್ಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ತಾಯಿ ದೊಡ್ಡಮ್ಮ ದೇವಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.